ಸಣ್ಣ ಮಗ ರಾಜ್ಯದ ಅಧ್ಯಕ್ಷ ಆಗಿ ಎಮ್ ಎಲ್ ಎ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಇನ್ನೂ ಚಿಳ್ಳಿ ಮಿಳ್ಳಿ ಆದವ್ರ ಮನೆಯಾಗ ಅವೆಲ್ಲ ಒಂದೊಂದು ಪೋಸ್ಟ್ ಕೊಡಬೇಕು ಅವಾಗ ಮ್ಯಾಗೆ ಹೋಗ್ತಾರೆ ಮ್ಯಾಗೆ ಹೋಗುದಿಲ್ಲ ತಳಗೆ ಹೋಗ್ತಾರೆ ಸ್ವರ್ಗದಾಗ ಪ್ರವೇಶ ಇರುವುದಿಲ್ಲ ಅವರಿಗೆ ನಾನು ತಿಗಿತಾ ಇದ್ದಾರೆ ಅಂತ ಅವ್ರ ಅಪ್ನಾಗ ನಬೇಕಾಗಿತ್ತ ಈಗ ನಾಯಕ ಮುಖ್ಯಮಂತ್ರಿ ನನ್ನ ಮುಖ್ಯಮಂತ್ರಿ ನಾವು ರಾಜೀನಾಮೆ ಕೊಡ್ತಾಯಿದ್ದೆ ಹಂಗೇನ್ಬೇಕಾಗಿ ಒಳ್ಳೆ ಒಳಕೆ ಹೊಡಿತಿಲ್ಲ ನಾನು ಪ್ರಯತ್ನ ಮಾಡಿದ್ರೆ ಹಾಗೆ ಮಾಡ್ತೇನೆ ಬಿ ಜೆ ಮುಗಿಸಿ ಬಿಡ್ತೇನೆ ಎಷ್ಟು ಕೆ ಜಿ ಪಿಗೆ ಹೋಗಿ ಎಷ್ಟು ಸೀಟ್ ತಂದ್ರಿ ನೋಡಿರಿ ನೋಟಿಸು ಅಧಿಕೃತವಾಗಿ ನನಗೆ ಬಂದಲ್ಲ ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ ನನಗೆ ಇಲ್ಲಿಯವರೆಗೆ ಮೂರು ಮೂರು ಸಲ ನೋಟಿಸ್ ಕೊಟ್ಟಿದ್ದಾರೆ ಎರಡು ಸಲ ಉತ್ತರ ಕೊಟ್ಟೆ ಮೂರನೇ ಸಲ ಆ ನೋಟಿಸೇ ಡುಪ್ಲಿಕೇಟ್ ಐತತ್ತ ಅನ್ನಿಸ್ತು ಅವಾಗ ಉತ್ತರನೇ ಕೊಡಲಿಲ್ಲ ಅವಾಗೂ ಹರ್ ಕಾಲಾವಧಿ ಕೊಟ್ಟಿದ್ರು ನಾ ಅದಕ್ಕೆ ಉತ್ತರನೇ ಕೊಡ್ಲಿಲ್ಲ ನನಗೆ ಗೊತ್ತಾಯ್ತು ಇದು ವಿಜೇಂದ್ರ ಮಾಡಿಸಿದಿರ್ಬೋದು ವಿಜೇಂದ್ರ ಬಹಳ ಚಾಲ್ ಅದನ್ರಿ ಅವ್ರ ಅಪ್ಪನ್ದ್ದೆ ಸೈನ್ ಮಾಡಿ ಅಂತ ಹರಿಪ್ರಸಾದ್ ಹೇಳ್ಯಾರಲ್ಲ ಹರಿಪ್ರಸಾದ್ ಏನ್ ಹೇಳ್ಯಾರ ಮುಖ್ಯಮಂತ್ರಿ ಯಡಿಯೂರಪ್ಪ ಇದ್ದಾಗ ಅಪ್ಪನ ಸಹಿ ಮಾಡಿ ಎಷ್ಟೋ ಸಾವಿರಾರು ಫೈಲ್ಗಳು ಕ್ಲಿಯರ್ ಮಾಡ್ಯಾನ ಅದಕ್ಕೆ ಈ ನೋಟಿಸ್ ಅಧಿಕೃತವಾಗಿ ನಾನು ಮೇಲ್ದಾಗ ಬಂದಿಲ್ಲ ಅಥವಾ ರಿಜಿಸ್ಟರ್ ಪೋಸ್ಟಿಗೆ ಬಂದಿಲ್ಲ ನೀವೇ ಎಲ್ಲ ಇ ಎನ್ ಐದಾಗ ಕೆಲವೊಂದು ಟಿ ವಿನ ಕೆಲವೊಂದು ಮಾ ಚಾನಲ್ದಾಗ ಎಲ್ಲ ಕಡೆ ಬರ್ಲಾಕತ್ತ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ ಈಗ ಪಕ್ಷ ನಿರ್ಣಯ ಮಾಡಬೇಕಾಗಿದೆ ವಂಶವಾದ ಭ್ರಷ್ಟಾಚಾರ ಎಡ್ಜಸ್ಟ್ಮೆಂಟ್ ಮತ್ತು ಹಿಂದುತ್ವದ ಪರವಾಗಿ ಮಾತಾಡಬೇಕು ಬ್ಯಾ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ಯಾರ ವಂಶವಾದ ಇರಬಾರ್ದು ಭ್ರಷ್ಟಾಚಾರ ಕರಪ್ಟ್ ಪಾಲಿಟಿಷಿಯನ್ ನಮ್ಮ ಪಾರ್ಟಿಯಾಗಿ ಇರಬಾರ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇರಬಾರ್ದು ಮತ್ತು ಹಿಂದುತ್ವ ಪರವಾಗಿರಬಾರ್ದು ಏನಾರೆ ಹೊಸಾದ ಏನಾರೆ ವಿಜೇಂದ್ರ ಸಲುವಾಗಿ ತಿದ್ದುಪಡಿ ಏನಾರು ಆಗಿದ್ರೆ ಅದನ್ನೇ ಪ್ರಶ್ನೆ ಮಾಡಿದೆ ಅದು ಒಂದು ವೇಳೆ ವಂಶವಾದ ಭ್ರಷ್ಟಾಚಾರ ಹೊಂದಾಣಿಕೆ ರಾಜಕಾರಣ ಮತ್ತು ಹಿಂದುತ್ವ ಇದು ಒಂದಿತ್ತು ಅಫೆನ್ಸ್ ಅನ್ಸಿದ್ರೆ ಅಪರಾಧ ಅನಿಸಿದ್ರೆ ಇದೊಂದು ಕ್ರಿಮಿನಲ್ ಅಟಿಟ್ಯೂಡ್ ಅನ್ಸಿದ್ರೆ ನಾನು ಅದನ್ನು ಅಂದರೆ ಬಹುತೇಕ ಸಭೆ ಅಂದರೆ ವಕಪ್ ಹೋರಾಟ ಮಾಡಬಲ್ಲ ವ್ಯಾಪಕವಾಗಿ ಕರ್ನಾಟಕದಲ್ಲಿ ವಕಪ್ಗೆ ಕಾನೂನನ್ನು ತಿದ್ದುಪಡಿಯನ್ನು ನಮ್ಮ ಪ್ರಧಾನಮಂತ್ರಿಗಳ ಇದ್ದಾರೆ ವ್ಯಾಪಕವಾಗಿ ಜನ ಕೊಡ್ತಾ ಇದ್ದಾರೆ ಪಕ್ಷ ಭೇದ ಬಿಟ್ಟು ಜನ ಕೊಡ್ತಾ ಇದ್ದಾರೆ ಸಮಸ್ತ ಹಿಂದೂಗಳು ಮಠ ಮಂದಿರಗಳು ಇವತ್ತು ಆಗ್ತಾ ಇದೆ ವಿಜಯೇಂದ್ರ ಏನೂ ಕೆಲಸ ಮಾಡ್ತಾ ಇಲ್ಲ ಮೂಡಾದ ಪಾದಯಾತ್ರೆ ಬಿಟ್ಟರೆ ಇವ್ರಿಗೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನಿಂದ ಡಿ ಕೆ ಶಿವಕುಮಾರ್ ಬಗ್ಗೆ ಗಂಭೀರವಾದಂಥ ಆರೋಪ ಬಂದಾಗಿನೂ ಪ್ರತಿಕ್ರಿಯೆ ಕೊಡಲಿಲ್ಲ ಡಿ ಕೆ ಶಿವಕುಮಾರ ನಾವು ಕೊಟ್ಟ ಭಿಕ್ಷೆಯಿಂದ ವಿಜೇಂದ್ರ ಇವತ್ತು ಎಮ್ ಎಲ್ ಎ ಆಗಿ ಸ ವಿಧಾನಸಭೆಯನ್ನು ಮೆಟ್ಟಲು ಹತ್ತಿದ್ದಾರೆ ಅಂತ ಹೇಳಿ ನಿನ್ನೆ ನಾನು ಹೇಳಿಕೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಹೌದು ವಿಜೇಂದ್ರ ಬಂದ ನನ್ನ ಸಹಿ ಮಾಡಿಸ್ಕೊಂಡಿದ್ದು ಖರೆ ಹೀಗೆಲ್ಲ ಹೇಳಿದ್ಮೇಲೆ ಮತ್ತು ಯಾವ ಹಿಂದೂ ಕಾರ್ಯಕರ್ತರು ಕೊಲೆ ಆದಾಗ ಏನು ಗಣಪತಿಯ ಒಂದು ವಿವಾದದಲ್ಲಿ ಏನು ಮಂಡ್ಯ ಜಿಲ್ಲೆಯಲ್ಲಿ ಒಂದು ದೊಡ್ಡ ಗಣಪತಿಯನ್ನೇ ಇವತ್ತು ಪೊಲೀಸರು ಹೋಗಾಗ ನಾ ಹೋಗಲಿಲ್ಲ ತಂಡ ಮಾಡಿ ಕಳಿಸೋದು ಒಕ್ಕೂ ತಂಡ ಯಾರಿಗೂ ಮುಸ್ಲಿಮರಿಗೆ ಕಟ್ಟಾಗಬಾರ್ದು ಎಲ್ಲರ ಜೊತೆ ಸಾಚ ಇಡಬೇಕು ಅನ್ನೋಂಥದ್ದೇನು ಏನು ವಿಜೇಂದ್ರನ ಚಟುವಟಿಕೆ ಇದೆಯಲ್ಲ ಅದ್ರ ವಿರುದ್ಧ ಹೋರಾಟ ನಿರಂತರ ಇದಕ್ಕೆ ಪಕ್ಷ ಅಧಿಕೃತವಾಗಿ ನೋಟಿಸ್ ಬಂದ ಮೇಲೆ ಉತ್ತರ ಈ ಬಗ್ಗೆ ನಾನು ಅಧಿಕೃತ ಬರಲಾರ್ದು ಹೇಳ್ರಿ ಹೇಳ್ರಿಗ ಅಧಿಕೃತ ಬರಬೇಕಲ್ಲ ಅದು ಅಂದ್ರೆ ಮೇಲ್ ಅಥವಾ ಎಲ್ಲೂ ವಾಟ್ಸಪ್ ಎಲ್ಲೂ ಮೂಲಕ ಬಂದಿಲ್ಲ ವಾಟ್ಸಪ್ ನೀತಿ ಅವ್ರದೇ ನಂಬರ್ ಗ್ಯಾರಂಟಿ ಐತಿ ಕಚೇರಿಯಿಂದ ನಿಮಗ್ ಬಂದಿಲ್ಲ ಅವ್ರದೇ ಈಗ ಫೋನ್ ವಾಟ್ಸ್ಆಪ್ನಾಗ ಬಂದೈತೆ ಇದು ಯಾರು ಶಿಸ್ತು ಸಮಿತಿ ದೇ ಇತ್ತ ಏನು ಗ್ಯಾರಂಟಿ ಫೋನ್ ಬಂದಿಲ್ಲ ನನ್ನ ಮೇಲೆ ಬರಬೇಕು ರಜಿಸ್ಟ್ರಿ ಪೋಸ್ಟ್ ಸರ್ ಸರ್ ಬಂದು ಉತ್ತರ ಕೊಡ್ತೀನಿ ವಿಜಯೇಂದ್ರ ಒಂದು ಆರೋಪವನ್ನ ಮಾಡಿದ್ದಾರೆ ಯತ್ನಾಳ್ ಅವರು ಮಾತಾಡ್ತಿಲ್ಲ ಯತ್ನಾಳ್ ಅವ್ರನ್ನ ಯಾರೋ ಮಾತಾಡಿಸ್ತಿದ್ದಾರೆ ಅವರ ಹೆಗ್ಲ ಮೇಲೆ ಬಂದೂಕಿಟ್ಟು ನಮಗೆ ಹೊಡಿತಾ ಇದ್ದಾರೆ ಅಂತ ಬಹಳ ಸಣ್ಣ ಹುಡುಗ ಸುಮಿ ಯಡಿಯೂರಪ್ಪನ ಅಂಜಿಕೆಗೆ ಅವನ ಅಧ್ಯಕ್ಷ ಮಾಡ ಯಡಿಯೂರಪ್ಪನಿಂದ ಇಡೀ ಎಲ್ಲಿ ಹುಡುಗಾಡ ಅದ ಲಿಂಗ್ ನಿಮ್ಮ ಮೇಲೆ ಯಾರು ಬಂದು ಕಿಟ್ಟು ಅವ್ರಿಗೆ ಸರ್ ನಿಮ್ಮ ಮೇಲೆ ಬಂದು ಕಿಟ್ಟು ಯಾರಿಗೆ ಹೊಡೀತ ಸೂರದೇನ್ರಿ ಯಾರು ಇವರು ಯಡಿಯೂರಪ್ಪನ ಬಚ್ಚ ಹೇಳಿ ನನ್ನ ಲೀಡರ್ ಅಲ್ಲ ನಾ ನನ್ನ ಸ್ವಂತ ಸ್ಟ್ಯಾಂಡ ನಾನು ಲೀಡರ್ ಆಗಿದೆ ನನಗೆ ಅಧಿಕೃತ ನೋಡ್ರಿ ನೀವು ಹಂಗೆಲ್ಲ ಮಾತಾಡ್ಬೇಡ್ರಿ ಕೇಳೋ ಪ್ರಶ್ನೆ ಕೇಳ್ರಿ ನೀವ್ ಹಂಗ ಮಾತಾಡೋಣ ನೀವು ಹಂಗೆಲ್ಲ ಅಲ್ಲಿ ಹೋಗಿ ಅವ್ ಪಾಟೀಲ್ ಅವ ಚಿದಾನಂದ್ ಪಟೀಲ ಅವ್ರು ಡ್ಯಾನ್ಸ್ ಮಾಡ್ಲಾಕಿರ್ಬೇಕು ವಿಜಯೇಂದ್ರ ಮನಿಮಂಡ್ ಟೇಡಿ ನಾಳೆಗೆ ನೋಟಿಸ್ ಕೊಟ್ಟಿದ್ದಕ್ಕೆ ಜಯವಾಗಲಿ ವಿಜಯೇಂದ್ರ ಅವನೇ ಮಾನಸಿಕ ರೋಗಿ ಅದನ್ರಿ ಹಲೋ ಮಾನಸಿಕ ರೋಗಿ ಈಶ್ವರ್ ಕಂಡ್ರೆಂಟ್ ರೋಗಿ ಅಂತ ಹೇಳಿ ಎರಡು ಬಿಗ್ ಜೋಕರ್ ಇನ್ ಕರ್ನಾಟಕ ಸ್ವಾಮೀಜಿಗಳು ಕೂಡ ಕೆಲವು ಸ್ವಾಮೀಜಿಗಳು ಆಕ್ಷೇಪ ಮಾಡಿ ಆ ಏನು ಏನಾಗಿ ಕೇಳ್ತೀನಿ ಬಸವಣ್ಣವರ ಅಂತ್ಯ ಹೆಂಗಾಯ್ತು ಅನ್ನೋದು ಡಾಕ್ಟರ್ ಎಂ ಎಂ ಕಲ್ಬುರ್ಗಿ ಅವರು ಬರ್ದಾರೆ ಇನ್ನೊಬ್ಬರು ಕಟ್ಟಿ ಮನೆ ಬರ್ದಾರೆ ಬಸವಣ್ಣವರ ಕೊನೆ ದಿನಗಳು ಏನಾಯ್ತು ಅನ್ನೋದು ಓದ್ಲಿ ಇಷ್ಟು ಮಾತಾಡ್ತಾರಲ್ಲ ಇವ್ರು ಸ್ವಾಮಿಗಳು ಇವರೆಲ್ಲ ಈ ಈಶ್ವರ ಕಂಡ್ರೆ ಮಾತಾಡ್ತಾನಲ್ಲ ಆ ಇದನ್ನ ಶಿವ ಅನುಭವ ಮಂಟಪ ಏನದಲ್ಲ ಅದನ್ನೊಂದು ಯಾವ ಪೀರ್ ಸಾಬ ಯಾವುದೋ ಒಂದು ದರ್ಗ ಆಗಿದೆಯಲ್ಲ ಅದನ್ನು ಮುಕ್ತ ಮಾಡ್ಲಿಕ್ಕೆ ಏನು ಶಾಮನೂರು ಆಗಲಿ ನಮ್ಮ ಈಶ್ವರ ಕಣ್ರೆ ಭೀಮಣ್ಣ ಕಣ್ರೆ ಇವರೆಲ್ಲ ಸೋಖಾಡ್ ಲೀಡ್ರಲ್ಲ ಅನುಭವ ಮಂಟಪ ಮುಕ್ತ ಮೂಡಿಸ್ ಪೀರ್ ಭಾಷಾ ದರ್ಗಾ ಇವತ್ತು ಅಲ್ಲೆಲ್ಲ ಕುರುಗಳದಾವ ಹಿಂದೂಗಳ ಕುರುಗಳು ಇದು ಲಿಂಗಾಯತರ ಶಿವಾನ ಅನುಭವ ಮಂಟಪ ನಡೆದಿದ್ದು ಕುರು ಅದಾವೆ ಅದನ್ನು ಮುಕ್ತ ಮಾಡೋ ತಾಕತ್ತಿದೆಯಾ ಈ ಸ್ವಾಮಿಗಳಿಗೆ ಏನು ನಾನು ವಿರುದ್ಧ ಮಾತಾಡಕತ್ತಾರಲ್ಲ ಈ ವಿಶ್ವರ ಕಂಡ್ರಿಗೆ ತಾಕತ್ತಿದೆಯಾ ಅನೇ ಒಬ್ಬ ಜೋಕರದಾನ ಅಖಂಡ ಬಿ ಜೆ ಪಿ ನಮ್ಮ ಜೊತೆಗಿರ್ತದೆ ಅವ್ರ ಅಪ್ಪ ಮಕ್ಳು ಇಬ್ಬರು ಇರ್ತಾರೆ ಆ ಸ್ಟೇಜ್ ಮೇಲೆ ಇಬ್ಬರು ನಾವು ಈ ಕಡೆ ಎಲ್ಲ ಇಡೀ ಕರ್ನಾಟಕ ಭಾರತೀಯ ಜನತಾ ಪಾರ್ಟಿ ನಮ್ದು ಅಂದ್ರೆ ವಿಜೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದೇ ಮುಖ್ಯ ಗುರಿ ನಮ್ದು ಇಲ್ಲ ಅವರು ಮಾಡಿಸ್ಕೊಳ್ಲಾಕತ್ತಾರ ಏನ್ ಮಾಡುದು ಅವ್ರಾಗಿ ಅವರಾಗಿ ಅವರು ಸರ್ವ ಅವ್ರ ಅಪ್ಪನ ಸರ್ವಾಧಿಕಾರಿ ಈಗ ಹೈಕಮಾಂಡ್ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿತ್ತು ಈಗ ಅವ್ರಿಗೆ ವಿರೋಧ ನಿದ್ರೆ ಹೈಕಮಾಂಡ್ ಗೆ ವಿರೋಧ ಇರ್ತಂಗ್ ಚರ್ಚೆ ಚರ್ಚೆ ಅವ್ರು ಮಾಡ್ಕೋತಾರೆ ಪ್ರಜಾಪ್ರಭುತ್ವದ ಪಕ್ಷ ಇಂಟರ್ನಲ್ ಧರ್ಮಿ ಬಗ್ಗೆ ನಾವು ಮಾತಾಡ್ತೀವಿ ಭಾರತೀಯ ಜನತಾ ಪಾರ್ಟಿ ಇಂಟರ್ನಲ್ ಡೆಮೋಕ್ರೆಸಿ ಹಾಗಾದ್ರೆ ಗ ಕಾಂಗ್ರೆಸ್ಸು ಮುಲಾಯಂ ಸಿಂಗ್ ಯಾವ್ದು ಇದೇ ಯಡಿಯೂರಪ್ಪನೇ ಹಿಂದೆ ಹೊಡೆ ಹೊಡೆದಿದ್ದಲ್ರಿ ನಮ್ಮ ಭಾಷಣನ ಮುಂದೆ ಮುಲಾಯಂ ಸಿಂಗ್ ಯಾದವ್ನ ಮಕ್ಕಳ ವಂಶವಾದ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡ್ತಿದ್ದ ಲಾಲು ಪ್ರಸಾದ್ ಯಾದವ್ನ ಬಗ್ಗೆ ಮಾತಾಡ್ತಿದ್ದ ಸೋನಿಯಾ ಗಾಂಧಿ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಇದೇ ಯಡಿಯೂರಪ್ಪ ಮಾತಾಡಿದ್ದೆವು ಬೇಕಂದ್ರೆ ನಿಮ್ಗೆ ಕಟ್ಟಿ ಅವೇನು ಅವು ಹಾಂ ಸೈ ಬಿಡುಗಡೆ ಮಾಡಿರಿ ಅವ ಮಾತಾಡೋದು ಈಗ ಎಷ್ಟು ಅಂದ್ರೆ ಅಣ್ಣ ದೊಡ್ಡ ಮಗ ಕೇಂದ್ರ ಮಂತ್ರಿ ಆಗ್ಬೇಕು ಸಣ್ಣ ಮಗ ರಾಜ್ಯದ ಅಧ್ಯಕ್ಷ ಆಗಿ ಎಮ್ ಎಲ್ ಎ ಆಗಿ ಮುಂದೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಇನ್ನೂ ಚಿಳ್ಳಿ ಮೀಳಿ ಆದವ್ರ ಮನ್ಯಾಗ ಅವೆಲ್ಲ ಒಂದೊಂದು ಪೋಸ್ಟ್ ಕೊಡಬೇಕು ಅವಾಗ ಮ್ಯಾಗೆ ಹೋಗ್ತಾರೆ ಮ್ಯಾಗ ಹೋಗೋದಿಲ್ಲ ತಾಯಿಗೆ ಹೋಗ್ತಾರೆ ಸ್ವರ್ಗದಾಗ ಪ್ರವೇಶ ಇರುವುದಿಲ್ಲ ಅವರಿಗೆ ಏನು ಭಯ ಏನೈತ್ರಿ ಅದು ಯಡಿಯೂರಪ್ಪಗೆ ವಿಜಯ ವಿಜೇಂದ್ರಗೆ ಭಯ ಐತಿ ಅವರು ಅಪ್ಪ ಯಡಿಯೂರಪ್ಪನವ್ರದ್ದು ಗಂಭೀರ ಪ್ರಕರಣ ಅದಾವೆ ಭ್ರಷ್ಟಾಚಾರ ಪ್ರಕರಣ ಇನ್ನೀ ವಗೈರೆ ವಗೈರೆ ಜಾಮೀನು ರಹಿತ ಪ್ರಕರಣಗಳಲ್ಲ ಅವ್ರು ಹಂಚಬೇಕು ಅವರು ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ ಈಗ ಆಗ್ಯಾರ ಇಬ್ರು ಅಪ್ಪ ನೀವು ಯಾರ್ನೂರು ವರ್ಷ ಭೇಟಿ ಮಾಡ್ತೀರಾ ಯಾರನೂರು ಕಾವೇ ಹೇಳಿದ್ರಿ ಸರ್ ಅವರೇ ಬಂದಿತ್ತು ನಾನು ಬರಲ್ಲ ಅಂತ ಹೇಳಿ ಅಂತ ಮತ್ತೆ ಇದೆಲ್ಲ ಆದ್ಮೇಲೆ ನಮ್ಮ ಕರ್ನಾಟಕ ಸಂಸದರು ಕೂಡ ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿ ವರದಿ ಕೊಟ್ಟಿದ್ದಾರೆ ಏನ್ ಆಗಬೇಕು ಏನು ಆಗಿಲ್ಲ ಅಥವಾ ಮುಂದೆ ಮುಂದೇ ಕರಿತೀರ ಯಾರ ಎಲ್ಲ ನೋಡುವ ಅದೇ ಸರ್ ಅದಾದ್ಮೇಲೆ ಏನು ನಿಮ್ಗೆ ಕರೆ ಬಂದಿದ್ಯಾ ಅಥವಾ ಸರ್ ನೀವು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಹೇಳ್ತಿದ್ರಿ ವಿಜೇಂದ್ರ ಅವರು ಸೈನಾ ಕೂಸ್ಕೊ ಬರ್ತಾರೆ ಅಂತ ಈಗ ಡಿ ಕೆ ಸುರೇಶ್ ಇವ್ಗೆ ಹೇಳಿದ್ದಾರೆ ಎತ್ತವರು ಡಿ ಕೆ ಶಿವಕುಮಾರ್ ಅವರು ಬಹಳ ಅನ್ಯೋನ್ಯತೆಗಿದ್ದಾರೆ ಅವರು ಅವಾಗ ಬಂದು ಮಾತಾಡ್ಕೊಂಡು ಹೋಗ್ತಿರ್ತಾರೆ ಅಂತ ಅವರಿಗೆ ಮಾನ ಮರ್ಯಾದೆ ಇದ್ದಾರೆ ಡಿ ಕೆ ಸುರೇಶ್ ಒಂದು ಪ್ರೂಫ್ ಕೊಡುತ್ತೆ ನೀವು ಸಿದ್ದರಾಮಯ್ಯವ್ರನ್ನ ಡಿ ಕೆ ಶಿವಕುಮಾರ್ನ ಇವರಿಬ್ಬರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆದ್ಮೇಲೆ ಅವ್ರ ಮನೆಗೆ ಹೋಗಿತ್ತು ಯತ್ನಾಳ್ ಅವ್ರ ಮನೆಗೆ ಹೋಗಿ ಸಹಿ ಮಾಡಿಸಿದ್ದು ಲೆಟ್ರ್ ಇದ್ದರೆ ಕೊಡು ಯಾವತ್ತೂ ಹೋಗಿಲ್ಲ ಇವ್ರು ಅಡ್ಜಸ್ಟ್ಮೆಂಟ್ ಅದ ರೀ ವಿಜೇಂದ್ರ ಡಿ ಕೆ ಶಿವಕುಮಾರು ಡಿ ಕೆ ಸುರೇಶ್ ಅಡಜಸ್ಟ್ ಅದ ಯತ್ನಾಳ್ ಎತ್ನಾಳೆ ಯಾವ ಕಾಲಕ್ಕೂ ಹೋಗಲ್ಲ ನನಗೆ ಅಂತ ಅವಶ್ಯಕತೆ ಇಲ್ಲ ಹಂಗಿತ್ತಂದ್ರೆ ಸಿ ಬಿ ಐಕ್ಕೆ ನಾನೇ ಇಲ್ಲಿ ಯಾಕೆ ಅಪೀಲ್ ಮಾಡ್ತಿದ್ದೆ ರೀ ಸಿ ಬಿ ಐದೇನು ರಾಜ್ಯ ಕ್ಯಾಬಿನೆಟ್ನವರು ಇದು ಮಾಡಿದಾಗ ನಾ ಡಿ ಕೆ ಶಿವಕುಮಾರ್ ಹೊರಟು ಮಾಡ್ತಿದ್ದಿಲ್ಲ ನಾನು ವಿಜೇಂದ್ರನಾಗೆ ಅಡ್ಜಸ್ಟ್ ಆಗಿ ಅಲ್ಲಿ ಸೇ ಸರ್ ಸದನದಾಗ ನಾನು ತಿರಪ್ಪನಾಗ ನಬೇಕಾಗಿತ್ತ ಈಗ ನಾಯಕ ನನ್ನ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ತಾ ಇದ್ದ ಹಂಗಿಲ್ಲ ಒಳ್ಳೆ ಕತೆ ಹೊಡಿತಿಲ್ಲ ಅಲ್ಲ ಮಕ್ಕಳು ಬೈಕೊಂಡು ನೀವೆಲ್ಲ ತಿಳ್ಕೊಡ್ರಿ ಉಚ್ಚಾಟನೆ ಮಾಡ್ತಾರೆ ಎತ್ತಾಳು ನೀವು ಮುಗಿತು ಅಂತ ಅಲ್ಲ ಸರ್ ಅಪ್ಪ ಮಾತ್ರ ಇಟ್ಟು ಕಾನ್ಫಿಡೆಂಟ್ ಆಗಿನ ಹಬ್ಬ ಮಕ್ಳು ಬರೋ ಹೋರಾಟ ಮಾಡೋ ಮಾಡೋ ನೀವು ಇನ್ನು ಸ್ಟ್ರಾಂಗ್ ಆಗ್ತಾ ಇದೀರಿ ಅಂತ ಅಲ್ಲ ಸರ್ ಯಡಿಯೂರಪ್ಪ ಮತ್ತು ಮಕ್ಕಳು ಬೈಕೊಂಡು ಓಡಾಡಿದ್ರೆ ದೊಡ್ಡೋರು ಆಗ್ತೀವಿ ದೊಡ್ಡ ಸ್ಥಾನ ಸಿಗುತ್ತೆ ಅಂತ ಕನ್ಸ್ ಕಾಣ್ತಾ ಇರೋರ್ಗೆ ಅನ್ನೋ ಅರ್ಥದಲ್ಲಿ ಮಾತಾಡಿದಾರೆ ಯಡಿಯೂರಪ್ಪ ಎಲ್ಲಿ ಉಳಿದೈತ್ರಿ ಅವಕ್ಕೆ ಏನು ಯಡಿಯೂರಪ್ಪ ಏನೇನು ಉಳಿದಿತ್ತು ರಂಗ ಲಿಂಗಾಯ್ತ್ರೊಳಗರ ಏನು ಉಳಿದಿತ್ತ ಸುಮ್ಮನೆ ಹೇಳ್ಕೊತಾರೆ ನಾನು ಲಿಂಗಾಯಿತು ಹೇಳಲ್ಲ ನಾ ದಿಂದ ನಾನು ಪ್ರಯತ್ನ ಮಾಡಿದ್ರೆ ಹಾಗೆ ಮಾಡ್ತೀನಿ ಬಿ ಜೆ ಪಿಯನ್ನು ಮುಗಿಸಿ ಬಿಡುತ್ತೆ ಎಷ್ಟು ಕೆ ಜಿ ಹೋಗಿ ಎಷ್ಟು ಸೀಟ್ ತಂದ್ರಿ ಎಷ್ಟು ಸೀಟ್ ತಂದ್ರೆ ಕೆ ಜಿ ಪಿಗೆ ಹೋಗಿ ಯಡಿಯೂರಪ್ಪ ಇಡೀ ಕರ್ನಾಟಕ ನಾನು ನಿಂತಿದ್ದೆ ನಾನು ಬೆನ್ನಿಗೆ ನಿಂತಿದ್ದೆ ಎಷ್ಟು ಸೀಟ್ ಎಡು ತಂದ್ರಿ ಮಿಸ್ಟರ್ ಯಡಿಯೂರಪ್ಪ ಸುಮ್ಮ ಬಿಡ್ರಿ ಮನ್ಯಾಗ ಮೊಮ್ಮಕ್ಕಳ ಆಡ್ಸೋದ್ಕೊಂಡ್ರಿ ಮರಿ ಯಾವ ಹೀಗ ಬಿಡ್ರಿ ಬಂದವರಿಗೆಲ್ಲ ಏನೇನೇ ಮಾಡ್ಕೊತ್ಕೊಂಡಿರ್ತೀರಿ ಎಲ್ಲಿ ಬಿಟ್ಟು ನಾ ಹೇಳಿಲ್ಲ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಭೇಟಿ ಆಗಿಬಿಡೋದು ನಮ್ಮ ಕೇಸ್ ಇದೆ ಬಂದಿವಿ ವರಿಷ್ಠರು ನಾ ಭೇಟಿಯಾಗೋಲ್ಲ ನೋಟಿಸ್ಕೋ ಮುಂದೆ ಏನಾದರೂ ಭೇಟಿ ನಾ ಸರ್ ಜಾಯಿಂಟ್ ಪಾರ್ಲಿಮೆಂಟ್ ಆಗದಾಗಿ ಹೋಗಿ ತಿಳಿದಿಲ್ಲ ಓಟ್ನೂ ಹೋಗೋದು ಜೆ ಜೆ ಸಿ ಪಿ ಅಧ್ಯಕ್ಷ ಭೇಟಿ ಆಗ್ತೀನಿ ಅಂತಂದ್ರೆ ಅಥವಾ ನಿಮ್ಮ ಟೀಮ್ ನಮ್ಮ ಟೀಮ್ ಬರುತ್ತೆ ಯಾವತ್ತು ಸರ್ ಈಗ ಬರ್ತಾರೆ ರೀ ಬರ್ತಾರೆ ಯಾವತ್ತು ಕೊಟ್ಟಿದ್ರು ಸರ್ ಅವ್ರ ಅಪಾಯಿಂಟ್ಮೆಂಟ್ ಭೇಟಿ ಅವರೆಲ್ಲ ಅಪಾಯಿಂಟ್ಮೆಂಟ್ ಅವ್ರು ಬೇರೆ ಅದಾರ ಅವರೆಲ್ಲ ಮಾಡಿರ್ತಾರೆ ನಾವು ಸುಮ್ಮನೆ ಹೋಗುವುದು ಅಷ್ಟೇ